ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Swathi Channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಸಿಂಪಲ್ ಟಿಪ್ಸನ್ನು ನಿಮಗೆ ಹೇಳ್ತಿದ್ದೀನಿ. ಅದೇನು ಟಿಪ್ಸ್ ಅಂತ ಲಾಸ್ಟ್ವರೆಗೂ ಈ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರಾದರೂ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ನಾವು ಸ್ಟಿಕ್ಕರ್ಸ್ ಅನ್ನೋದು ಎಲ್ಲರೂ ಇಟ್ಕೊತಾ ಇರ್ತಾರೆ. ಸ್ಟಿಕ್ಕರ್ಸ್ ಹ್ಯಾಂಡ್ ಬ್ಯಾಗ್ ತೊಗೊಂಡ್ರೆ ಹ್ಯಾಂಡ್ ಬ್ಯಾಗಲ್ಲಿ ನಾವು ಸ್ಟಿಕ್ಕರ್ಸನ್ನು ಈ ರೀತಿ ಹಾಕ್ಕೊತಾ ಇರ್ತೀವಿ. ಹ್ಯಾಂಡ್ ಬ್ಯಾಗ್ ತೊಗೊಂಡೋಗಿಲ್ಲ, ಓನ್ಲಿ ಮೊಬೈಲ್ ಒಂದೇ ನಮ್ಮ ಕೈಯಲ್ಲಿದೆ, ಸ್ಟಿಕ್ಕರು ನಾವು ಇಟ್ಕೊಂಡಿರೋಂಥ ಸ್ಟಿಕ್ಕರು ಬಿದ್ದೋಗಿದೆ, ಮತ್ತು ಸ್ಟಿಕ್ಕರ್ ಇಟ್ಕೊಳ್ಳೋಕ್ಕೆ ಏನೂ ಇಲ್ಲ ಹಣೆ ಮೇಲೆ ಅಂದಾಗ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನಾವು ಹ್ಯಾಂಡ್ ಬ್ಯಾಗ್ ತಗೊಂಡೋಗಿದ್ರು ತಗೊಂಡೋಗ್ದಿಲ್ಲ ಇದ್ದರೂ ನಾವು ಮೊಬೈಲ್ ಅನ್ನೋದು ಕಂಪಲ್ಸರಿಯಾಗಿ ಎಲ್ಲೋದ್ರೂ ಮೊಬೈಲ್ ಅನ್ನೋದು ತಗೊಂಡೋಗ್ತಾ ಇರ್ತೀವಲ್ಲ, ಆ ಮೊಬೈಲ್ಗೆ ಈ ರೀತಿ ಸ್ಟಿಕ್ಕರ್ಸು ಬ್ಯಾಕ್ ಸೈಡ್ ಪೌಚನ್ನು ತೆಗೆದ್ಬಿಟ್ಟು ಆ ಬ್ಯಾಕ್ ಸೈಡ್ ಈ ಸ್ಟಿಕ್ಕರ್ಸನ್ನು ನಮ್ಗೆ ಯಾವ ಸ್ಟಿಕ್ಕರ್ ಬೇಕೋ ಯಾವ ಕಲರ್ ಬೇಕೋ ಈ ರೀತಿ ಮ್ಯಾಚಿಂಗ್ ಅಂತ ತೊಗೊಂಡಿರ್ತೀವಲ್ಲ, ಅದಕ್ಕಂತ ಆ ಸ್ಟಿಕ್ಕರ್ಸ್ ಎಲ್ಲ ಈ ರೀತಿ ಆ ಮೊಬೈಲ್ಗೆ ಈ ರೀತಿ ಬ್ಯಾಕ್ ಸೈಡು ಅಂಟಿಸ್ಬಿಡ್ಬೇಕು. ಈ ರೀತಿ ಅಂಟಿಸಾದ್ಮೇಲೆ ನಾವು ಪೌಚನ್ನು ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ನಾವು ಹ್ಯಾಂಡ್ ಬ್ಯಾಗ್ ತೊಗೊಂಡು ಹೋಗ್ದಿರೇ ಇದ್ದರು, ಸ್ಟಿಕ್ಕರ್ ಇಲ್ದಿರೇ ಇದ್ದರು ಈ ರೀತಿ ಮೊಬೈಲ್ ಪೌಚ್ಗೆ ಮೊಬೈಲ್ಗೆ ಈ ರೀತಿ ಅಂಟಿಸಿರ್ತೀವಿ ಸ್ಟಿಕ್ಕರ್ಸು. ನಮಗೆ ಯಾವತ್ತೋ ಒಂದು ಸಾರಿ ನಮಗೆ ಯೂಸ್ ಆಗಲೇ ಆಗುತ್ತೆ. ಮತ್ತು ಕಾಲೇಜ್ ಹೋಗುವ ಹುಡುಗಿಯರಿಗೆ ಇದು ಬೆಸ್ಟ್ ಟಿಪ್ಪೇ ಅನ್ಬೋದು. ಯಾಕಂದರೆ ಅವರು ಹ್ಯಾಂಡ್ ಬ್ಯಾಗ್ ಏನು ತಗೊಂಡು ಹೋಗೋದಿಲ್ಲ, ಬುಕ್ಸ್ ಬ್ಯಾಗನ್ನು ತಗೊಂಡು ಹೋಗ್ತಾರೆ. ಆ ಬುಕ್ಸ್ ಬ್ಯಾಗಲ್ಲಿ ನಾವು ಸ್ಟಿಕ್ಕರ್ಸು ಈ ರೀತಿ ಮೇಕಪ್ ಸಾಮಾನೆಲ್ಲ ಇಟ್ಕೊಳ್ಳೋಕ್ಕೆ ಆಗೋದಿಲ್ವಲ್ಲ, ಅಂಥವ್ರಿಗೆ ಈ ಟಿಪ್ಪು ತುಂಬಾ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾನು ಈ ರೀತಿ ಮೊಬೈಲ್ಗಂತ ಬಾಕ್ಸ್ ಕೊಟ್ಟಿರ್ತಾರಲ್ಲ, ಆ ಬಾಕ್ಸಲ್ಲಿ ಈ ರೀತಿ ಎಲ್ಲವನ್ನು ಹಾಕ್ಕೊಂಡಿದ್ದೀನಿ. ಅದರಲ್ಲಿ ನಾನು ಡೈಲಿ ಇಟ್ಕೊಳ್ಳೋಂಥ ಸ್ಟಿಕ್ಕರ್ಸನ್ನು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಲಾಕ್ ಇದ್ದರೆ ಪರವಾಗಿಲ್ಲ, ಲಾಕ್ ಇಲ್ಲ ಇಲ್ದಿರೇ ಇರೋದ್ರಿಂದ ಅಲ್ಲಿ ನೋಡಿ ನನ್ನ ಸ್ಟಿಕ್ಕರ್ಸ್ ಎಲ್ಲ ನಮ್ಮ ಬಾಕ್ಸಲ್ಲಿ ಹೆಂಗೆ ಬಿದ್ದೋಗಿದೆ ಅಂತ. ಮತ್ತು ಅದನ್ನೆಲ್ಲ ಹುಡ್ಕೋಬೇಕು ಎಲ್ಲಿದೆ ಸ್ಟಿಕ್ಕರ್ಸು ಅಂತ. ಫುಲ್ ಎಲ್ಲ ನಾನು ತಗೊಂಡು ಈ ರೀತಿ ಎಲ್ಲ ಅದರಲ್ಲಿ ಹಾಕಿರುವಂಥ ಎಲ್ಲ ಐಟಮ್ಸು ನಾನು ಆಚೆಗೆ ತೆಗೆದ್ಬಿಟ್ಟು ಇದನ್ನು ಆ ಸ್ಟಿಕ್ಕರ್ಸನ್ನು ತಗೋಬೇಕು. ಆ ರೀತಿ ರಿಸ್ಕ್ ಯಾಕೆ ಅಂತ ನಾನು ಈ ಸಿಂಪಲ್ ಟಿಪ್ಪನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಈ ಟಿಪ್ ಯೂಸ್ ಆಗೋದಂತಲ್ಲಿ ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ, ನನಗಂತೂ ತುಂಬಾ ಯೂಸ್ಫುಲ್ ಆಗಿದೆ. ಒಂದೊಂದು ಬಾಕ್ಸ್ ಏನಾಗುತ್ತಂತೆ, ಸ್ಟಿಕ್ಕರ್ ಬಾಕ್ಸ್ಗೆ ಲಾಕ್ ಅನ್ನೋದು ಬರುತ್ತೆ. ಇಂಥ ಬಾಕ್ಸ್ಗೆ ನಮಗೆ ಲಾಕ್ ಅನ್ನೋದು ಬಂದಿಲ್ಲ, ಅದಕ್ಕೋಸ್ಕರ ನಾನು ಈ ಟಿಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಆಗೋಗಿರುವಂಥ ಮ್ಯಾಚ್ ಬಾಕ್ಸ್ ಇರುತ್ತಲ್ಲ, ಆ ಮ್ಯಾಚ್ ಬಾಕ್ಸ್ಗೆ ಈ ರೀತಿ ಸ್ಟಿಕ್ಕರ್ಸ್ನೆಲ್ಲ ನಾವು ಹಾಕ್ಕೋಬೇಕು. ಈ ರೀತಿ ಎಲ್ಲ ಸ್ಟಿಕ್ಕರ್ಸನ್ನು ಅದರಲ್ಲಿ ಹಾಕ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ಓಪನ್ ಮಾಡಿಕೊಂಡು ನಮಗೆ ಸ್ಟಿಕ್ಕರ್ಸನ್ನು ತಗೊಂಡು ಮತ್ತೆ ಅದನ್ನು ಕ್ಲೋಸ್ ಮಾಡ್ಕೋಬೋದು. ನನಗಂತೂ ಇದು ಬೆಸ್ಟ್ ಟಿಪ್ಪೇ ಅನಿಸಿದೆ. ಯಾಕಂದರೆ ಈ ಬಾಕ್ಸು ಯಾವತ್ತೇ ಆದರೂ ನಾವು ಕೆಳಗಡೆ ಬಿದ್ದೋಗ್ರಿ, ಈ ರೀತಿ ಓಪನ್ ಆಗಿಬಿಟ್ರೆ ಈ ರೀತಿ ಬಾಕ್ಸಲ್ಲೆಲ್ಲ ಬಿದ್ದೋಗುತ್ತೆ. ನಾವು ಪೌಡರು ಏನಾದರೂ ಹಾಕ್ಕೊಂಡಿದ್ರೆ ಆ ಪೌಡ್ರು ಕೂಡ ಸಹ ಆ ಸ್ಟಿಕ್ಕರ್ಸ್ಗೆಲ್ಲ ಮೆತ್ಕೊಂಡ್ಬಿಟ್ರೆ ಮತ್ತೆ ನಮಗೆ ಹಣೆಗೆ ಅಂಟೋದಿಲ್ಲ. ಆ ರೀತಿ ಆಗದಿರ ನಾವು ಈ ಸಿಂಪಲ್ ಟಿಪ್ಪನ್ನು ಫಾಲೋ ಮಾಡಿದ್ರೆ ತುಂಬಾ ಯೂಸ್ ಆಗುತ್ತೆ. ನೋಡಿ, ಈ ರೀತಿ ಮೇಲೆಯಿಂದ ಈ ರೀತಿ ಕೆಳಗೆ ಹಾಕ್ತಿದ್ದೀನಿ. ನೋಡಿ, ಈ ರೀತಿ ಬಿದ್ದಿದ ತಕ್ಷಣ ಆ ಸ್ಟಿಕ್ಕರ್ಸ್ ಎಲ್ಲ ಚೆಲ್ಲೋಗುತ್ತೆ. ಮತ್ತು ನಾವು ಅದನ್ನೆಲ್ಲ ಸೇರಿಸಿ ಎತ್ಕೊಂಡು ಮತ್ತು ಆ ಧೂಳೆಲ್ಲ ಬಿದ್ದಿರುತ್ತೆ, ಅದೆಲ್ಲ ತಗೊಂಡು ಮತ್ತೆ ನಮ್ಮ ಹಣೆ ಮೇಲೆ ಇಟ್ಕೋಬೇಕು, ಅದು ಮೆತ್ಕೊಳ್ಳೋದಿಲ್ಲ. ಆ ರೀತಿ ಹಾಕ್ದಿರ ನಾವು ಸಿಂಪಲ್ ಟಿಪ್ಪನ್ನು ಈ ಮ್ಯಾಚ್ ಬಾಕ್ಸ್ ಆಗೋಗಿರೋಂಥ ಮ್ಯಾಚ್ ಬಾಕ್ಸು ನಾವು ಯಾವತ್ತಾದರೂ ಬಿಸಾಕ್ತೀವಿ. ಆ ಬಿಸಾಕೋ ಬದಲು ಈ ರೀತಿ ಚಿಕ್ಕ ಟಿಪ್ಪನ್ನು ನಾವು ಯೂಸ್ ಮಾಡಿಕೊಂಡ್ರೆ ತುಂಬಾ ಯೂಸ್ ಆಗುತ್ತೆ. ನೋಡಿ, ಈ ರೀತಿ ಓಪನ್ ಮಾಡಿಬಿಟ್ಟು ನನಗೆ ಸ್ಟಿಕ್ಕರ್ ಬೇಕಾದಾಗ ತೊಗೊತೀನಿ, ಮತ್ತು ಬೇಡ ಅಂದಾಗ ಈ ರೀತಿ ಇಟ್ಕೊತೀನಿ. ಈ ಬಾಕ್ಸಲ್ಲಿ ಇಟ್ಕೊಂಡ್ಬಿಟ್ರೆ ಸೇಫ್ಟಿ ಆಗಿರುತ್ತೆ. ಮತ್ತು ಅದು ಬಿದ್ದೋಗೋದು ಇಲ್ಲ, ಸ್ಟಿಕ್ಕರ್ಸ್ ಅನ್ನೋದು ಆ ಬಾಕ್ಸಲ್ಲಿ ಬೀಳೋದಿಲ್ಲ. ನಾನು ಮತ್ತೆ ತಗೊಳ್ಳೋದು ಈ ರೀತಿ ಆಗದಿರೇ ಇರುತ್ತೆ. ನೋಡ್ದಲ್ಲ, ನಿಮಗೆ ಟಿಪ್ಸ್ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಬ್ಲೌಸಸ್ ಈ ರೀತಿ ಮಡ್ಚಿಟ್ಟಿರ್ತೀವಿ. ಅದೆಷ್ಟೇ ಮಡ್ಚಿಟ್ಟಿದ್ರು ನಮಗೆ ಕಬೋರ್ಡ್ಸಲ್ಲಿ ಬ್ಲೌಸಸ್ಗೆ ಜಾಗ ಅನ್ನೋದೇ ಇರೋದಿಲ್ಲ. ಆ ರೀತಿ ಇದ್ದಾಗ ನಾನು ಈ ಸಿಂಪಲ್ ಟಿಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಈ ಸಿಂಪಲ್ ಟಿಪ್ ಯೂಸ್ ಮಾಡಿದ್ರೆ ನಿಮ್ಗೆ ಎಷ್ಟು ಬ್ಲೌಸ್ ಆದರೂ ಪರವಾಗಿಲ್ಲ, ಕ್ಲೀನಾಗೆ ನೀವು ಇಟ್ಕೋಬೋದು ಕಬೋರ್ಡ್ಸಲ್ಲಿ. ಈ ರೀತಿ ಹ್ಯಾಂಡ್ಸ್ ಸ್ಲೀವ್ಸ್ ಇರುತ್ತಲ್ಲ, ಆ ಸ್ಲೀವ್ಸ್ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಮತ್ತು ಈ ರೀತಿ ಚಿಕ್ಕದಾಗಿ ನಾವು ಫೋಲ್ಡ್ ಮಾಡಿಕೊಂಡ್ರೆ ನಮಗೆ ಆ ಫೋಲ್ಡಿಂಗ್ ಕೂಡ ಚೆನ್ನಾಗಿರುತ್ತೆ. ಮತ್ತು ನಾವು ಎಷ್ಟು ಬ್ಲೌಸ್ ಆದರೂ ಇಟ್ಕೋಬೋದು. ಇದೊಂದು ಟಿಪ್ ಆಯಿತು. ನೆಕ್ಸ್ಟ್ ಟಿಪ್ ಕೂಡ ತೋರಿಸ್ತೀನಿ. ಎರಡು ಟಿಪ್ಸು ಈ ಬ್ಲೌಸ್ ಫೋಲ್ಡಿಂಗ್ ಇದೆ. ಈ ರೀತಿ ಸ್ಲೀವ್ಸು ಫೋಲ್ಡ್ ಮಾಡಿಬಿಡಿ. ಮತ್ತು ಈ ರೀತಿ ಸೈಡ್ಸಲ್ಲಿ ಕೂಡ ನಾವು ಈ ರೀತಿ ಫೋಲ್ಡ್ ಮಾಡಬೇಕು. ಆ ಸೈಡ್ ಈ ಸೈಡ್ ಕೂಡ ಫೋಲ್ಡ್ ಮಾಡಿಬಿಡ್ತಿದ್ದೀನಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಮತ್ತು ಎಲ್ಲವನ್ನು ಈ ರೀತಿ ಕ್ಲೀನಾಗಿ ಮೇಲೆಯಿಂದ ಈ ರೀತಿ ಕೆಳಗಡೆವರೆಗೂ ಫೋಲ್ಡಿಂಗ್ ಅನ್ನೋದು ಮಾಡ್ತಿದ್ದೀನಿ. ನೋಡಿದ್ರಲ್ಲ, ಸಿಂಪಲ್ ಆಗಿದೆ ಈ ಫೋಲ್ಡಿಂಗ್ ಮೆಥಡು. ನಿಮಗೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ರೀತಿ ನಿಮಗೆ ಎರಡು ಟಿಪ್ಸಲ್ಲಿ ಯಾವ ಟಿಪ್ ಯೂಸ್ ಆಗುತ್ತೋ ಆ ಟಿಪ್ಪನ್ನು ನೀವು ಯೂಸ್ ಮಾಡ್ಕೋಬೋದು. ಎರಡು ಟಿಪ್ಪು ನನಗೆ ತುಂಬಾ ಈಸಿ ಆಗಿದೆ. ಮತ್ತು ನಾನು ಕಬೋರ್ಡ್ಸಲ್ಲಿ ಕೂಡ ಈ ಬ್ಲೌಸಸ್ ಅನ್ನೋದು ತುಂಬಾ ಸ್ಪೇಸ್ ಅನ್ನೋದು ಜಾಸ್ತಿನೇ ಇದೆ. ಸೊ ನಾನು ಎಷ್ಟು ಬೇಕಾದರೂ ಅಷ್ಟು ಬ್ಲೌಸಸನ್ನು ಇಟ್ಕೋಬೋದು. ನೋಡ್ದಲ್ಲ, ಈ ಸಿಂಪಲ್ ಟಿಪ್ಸ್ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching.